Hi, hello, welcome back to my channel. ಇವತ್ತು ನಾನು ಬಂದಿದ್ದೀನಿ ಒಂದು ನಮ್ಮನೆ ಪಕ್ಕ ಇರುವ ನರ್ಸರಿ ಗಾರ್ಡನ್ಗೆ. ಸೊ that ಸ್ವಲ್ಪ ಗಾರ್ಡನಿಂಗ್ಗೆ ಗಿಡ ಎಲ್ಲ ಹಾಕುವಂತ ಬಂದಿದ್ದೀನಿ. ಫಸ್ಟ್ ನಾವು ಈ ಥರ ಹೈಬಿಸ್ಕಸ್ ಗಿಡನೆಲ್ಲ ನೋಡ್ಕೊಂತಿದ್ದೀವಿ. ಅದಾದ್ಮೇಲೆ ಆ ಕಡೆ ಸ್ವಲ್ಪ ಶೋವಿಂಗ್ ಗಿಡನ ನೋಡ್ತೀವಿ. ಅದಾದ್ಮೇಲೆ ಲೈಕ್ ಸಮ್ ಮತ್ತೇನು ಮನಿ ಪ್ಲಾಂಟು ಇದಿದೆಯಾ, ಬ್ಯಾಂಬೂಸ್.
ಬಾಂಬೆ.
ಇವತ್ತು ನಾನು ಬಂದಿರೋದು ನಮ್ಮ ಮನೆ ಹತ್ರದಲ್ಲಿರುವ ಬಾಲಾಜಿ ನರ್ಸರಿ ಗಾರ್ಡನ್ಗೆ. ನಾನು ಬೇರೆ ಕಡೆ ಗಾರ್ಡನಿಂಗ್ ಹೋಗು ಅನ್ಕೊಂಡಿದ್ದೆ. ನನಗೆ ಇಲ್ಲಿ ಹೋಗ್ತಾ ನನ್ನ ಫ್ರೆಂಡ್ ಒಬ್ಬರು, ಇದು ನಮ್ಮನೆ ಹತ್ರದಿಂದಾನೇ ಇರೋದು, ಒಂದ್ ಕಿಲೋಮೀಟರ್ ದೂರದಲ್ಲಿದೆ. ನಾನು ಮುಂಚೆ ಆಗಿದ್ರೆ ಅಲ್ಲಿ ಇನ್ಫೆಂಟ್ರಿ ರೋಡಿಗೆ ಹೋಗಿ ತಕೊಂಡ್ಬರ್ತಿದ್ದೆ.
ಹೌದು
ಇವರು ಚೆನ್ನಾಗಿ ಡಿಸ್ಕೌಂಟ್ ಅಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾರಾದ್ರೂ ನಿಯರ್ ಬೈ ಇಲ್ಲಿರೋರು ಇಲ್ಲಿ ಇಲ್ಲಿ ವಿಸಿಟ್ ಮಾಡ್ಬೋದು. ಚೆನ್ನಾಗಿದೆ. ಹಿಂದ್ಗಡೆ ಬ್ಯಾಕ್ ಸೈಡ್ ಅಲ್ಲಿ ನಿಮಗೆ ತುಂಬಾ ಗಾರ್ಡನ್ ಗಿಡಗಳೆಲ್ಲ ಇದಾವೆ. ನೋಡು, ನಾನು ಏನೇನೋ ತಗೊಂತೀನಿ, ಅದನ್ನೆಲ್ಲ ವಿಡಿಯೋ ಮಾಡ್ತಿದ್ದೀನಿ.
ಹೌದು
ಓಕೆ, ಇವಾಗ ನಂಗೆ ಹೈಬಿಸ್ಕಸ್ ಅಲ್ಲಿ ಇಷ್ಟು ಕೊಟ್ಟಿದ್ದಾರೆ. ಕಲರ್ ಎಲ್ಲ ಬೇರೆ ಬೇರೆ ಕಲರ್ ಕೊಡಿ ಅಂತ.
ಇದು ಬೇರೆ,
ರೆಡ್ಡು ಇದು
ಹಾ,
ಇದು ಎಲ್ಲೋ,
ಇದೊಂದು ಇಲ್ಲೊಂದು
ಓಕೆ,
ಇದು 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 ಒಂದು ಕಲರು.
ಇನ್ನೂ ಒಂದು ಕಲರ್.
ಅಲ್ಲ, ಇದೆ ಮೇಡಮ್, ಯಾವುದು ಆರಿಸ್ಬೇಕು.
ಚೆನ್ನಾಗಿ ಚೆನ್ನಾಗಿರೋದು ಒಂದ್ ಎರಡು ಮೂರು ಆರಿಸ್ಬಿಡು. ಇದೊಂದಿದೆ.
ಹಾಂ,
ಕಲರ್ ಕಲರ್ ತಗೊಂತಿದ್ದೀನಿ. ಒಂದ್ ಎಲ್ಲೋ, ಒಂದ್ ಆರೆಂಜ್, ಒಂದ್ ರೆಡ್.
ಹೋಗಿದ್ರೆ ಗೊತ್ತಾಗ್ತದೆ. ಹೂವು ಇದೆಲ್ಲ ಮೊಗ್ಗು ಇದು ಇರುತ್ತೆ ನೋಡಿ, ಮೊಗ್ಗೆ ಮೊಗ್ಗು.
ರೆಡ್ ರೆಡ್ ಇಲ್ಲ ಆಯ್ತು, ಲೈಟ್ ಕೊಡ್ತೇನೆ ನೋಡಿ.
ಮೊಗ್ಗು ಬರಕ್ಕೆ ಎಷ್ಟು ಟೈಮ್ ತಗೊಳುತ್ತೆ?
ಈ ಮೊಗ್ಗು ನಾಳೆ ಎಲ್ಲ ಹೂವು ಹೊಡ್ಕೊಂಡು ನಾ ಒಂದು ಎರಡು ಸಾವಿರ ಅಷ್ಟೇ.
ಅಲ್ಲ, ಇವಾಗ ಮೊಗ್ಗಿಲ್ಲ ಅನ್ಕೊಳ್ಳಿ, ಮೊಗ್ಗು ಬರಕ್ಕೆ ಎಷ್ಟು ಟೈಮ್ ತಗೊಳುತ್ತೆ?
ಹಾಂ, ಹೌದಾ?
ಹಾ,
ಒಂದು ವಾರ, ಒಂದು ವೀಕ್,
ಒಂದು ವಾರ.
ಒಂದ್ ವಾರ ಅಂತ. ಏನ್ ಫುಡ್ ಹಾಕ್ಬೇಕು ಇದಕ್ಕೆ?
ಒನ್ ವೀಕ್. ಹಾಂ, fertiliser, vermi compost.
ಇದಕ್ಕೆ ಏನು food D A P ಹಾಕಿ.
Vermi compost.
ಹ್ಞೂ, ಫರ್ಟಿಲೈಸರ್
ಇಲ್ಲಿ ದಾಸವಾಳ ಇದ್ರಲ್ಲಿ ಚೂಸ್ ಮಾಡಿದ್ರೆ ಆಯ್ತು. ಇದು ಯಾವ ಗಿಡ? ನಮ್ಮ ಮನೇಲಿ ಗಿಡ ತೋರ್ಸದ್ನಲ್ಲ, ಅದು ಯಾವ ಗಿಡ ರೀ? ಸ್ಮಾಲ್ ಸ್ಮಾಲ್ ಎಲೆ ಬರುತ್ತಲ್ಲ, ಆಕ್ಸಿಜನ್. ಗಿಡ ಬೇರೆ ಹಾಕಿದ್ದಾರೆ. ಮನಿ ಪ್ಲಾಂಟ್ ಇದೆ ನೋಡಿ.
ಹಾಂ, ಮಣಿ ಪ್ಲಾಂಟ್ ಅಂತ
ಇಂಡೋರ್ ಹೆಲ್ದಿ ಇದೆ.
ಅದು ದಾಸವಾಳ ಅಂದರೆ ಚಿಕ್ಕದು, ಅದು ಐದರಕ್ಕೆ, ಅದು ಐದರಕ್ಕೆ.
ಇದಿರ್ಲಿ, ಇದೊಂದು.
ಫೋರ್ ಅಂಡ್ ಹಾಫ್
ಇಲ್ಲಿ ಬೇರೆ ಗಿಡ ಏನು ಏನಂತಾರೆ? ಇದೇ ಹೋಗಿರೋದು ಮೊನ್ನೆ ನಂಗೆ ಬಂದು. ಇದೊಂದು ತಗೊಂತೀನಿ. ಇದಕ್ಕೆ ಹೆಸರು ಏನಂತಾರೆ?
ಇದು ಮೇಡಮ್ ಇದರಲ್ಲಿ ಪಾಕೆಟಲ್ಲಿ ಕೂಡ ಇದೆ, ಸಿಗ್ತದೆ.
ಎಷ್ಟಿದು?
ಅದು ನೂರ ಐವತ್ತು ಮಾಡ್ತೀವಿ ನಾವು, ನಿಮ್ಮ ನೋಡಿ ಕೊಡ್ತೀವಿ.
ಇದೊಂದು, ಆಮೇಲೆ ಇದೊಂದು ಬೋರ್ಡ್ ತಗೋಬೇಕು.
ಇದೇ
ಇದೊಂದು ಇರ್ಲಿ. ಇದಕ್ಕೆ ಹೆಸರು ಗೊತ್ತಿಲ್ಲ ಯಾರ್. ಜೇಡ್ ಪ್ಲಾಂಟ್ ಯಾರ್?
Jade jade Correct.
jade. ಇದು ಲಕ್ಕಿ ಪ್ಲಾಂಟ್ ಜೇಡ್. ಆಲ್ರೆಡಿ ನಮ್ಮ ಮನೇಲಿ ಟೂ ಇದೆ. ಆಲ್ರೆಡಿ ಕೆಲವೊಂದು ಹಾಳಾಗಿದೆ ಅಂತ ಇದನ್ನ ಸಮ್ಮರ್ ಅಲ್ಲಿ ಊರ್ಗ್ ಹೋದಾಗ ಹಾಳಾಗಿತ್ತು, ಅದಕ್ಕೆ ಈಗ ತಗೊಂಡು ಹೋಗ್ಕೊಂಡು ಇದೊಂದು ಜೇಡ್ ಪ್ಲಾಂಟ್ ತಗೋತಿದ್ದೀನಿ. ಅಂಕಲ್ ಆ ಕಡೆ ಇಟ್ಬಿಡಿ.
ಮಣಿ ಮಣಿ
ಈ ಪ್ಲಾಂಟ್ ತಗೊಂತಿದ್ದೀನಿ. ಎಷ್ಟು ಅಂಕಲ್ ಇದು?
ಅದು ಒನ್ ಫಿಫ್ಟಿ.
ನೀವು ರೇಟ್ ಏನೆಲ್ಲ ಅಲ್ಲೆಲ್ಲ ಫೋರ್ಟಿ ರುಪೀಸ್ ಕೊಡ್ತಾರೆ.
ಇಲ್ಲ, ಏ ಫಾರ್ಟಿ
ಅದು ಐತೆ
ಕ್ಯಾಮ್ರಾಮ್ಯಾನ್ ಪ್ಲೀಸ್, ಇವರು ಕಮ್ಮಿ ಕೊಡ್ತಾ ಇಲ್ಲ ಅಂದ್ರೆ ನೀವು ಇಲ್ಲಿಗೆ
ಮೇಡಮ್.
ಇಲ್ಲ ಇಲ್ಲ,
ಬರ್ಬೇಡಿ. ಜಾಸ್ತಿ ಹೇಳ್ತಿದ್ದಾರೆ, ಬಟ್ ಕಮ್ಮಿ ಕೊಡ್ತಾರೆ ಆಯ್ತಾ. ಇದನ್ನ ನನಗೆ ಇವ್ರು ಹೇಳಿದ ರೇಟ್ ಎಷ್ಟಿದು?
ಒನ್ ಫಿಫ್ಟಿ
ಒನ್ ಫಿಫ್ಟಿ.
ಒನ್ ಫಿಫ್ಟಿ ಹೇಳಿದ್ದಾರೆ, ಬಟ್ ನನ್ಗೆ ಎಷ್ಟು ಕೊಡ್ತೀರಾ?
ನಿಮ್ಗೆ ಒನ್ ತರ್ಟಿ ಕೊಡ್ತೀವಿ.
ಒನ್ ಹಂಡ್ರೆಡ್ ಕೊಡ್ತಾ ಇದಾರೆ. ಇದು ಇದು ಬಂದ್ಬಿಟ್ಟು ಕಮ್ಮಿ ರೇಟ್ ಇದೆ ಅಂತಾರೆ. ಎಷ್ಟಿದು?
ಫಿಫ್ಟಿ ಫಿಫ್ಟಿ
ಇದು ಫಿಫ್ಟಿ, ಇದು ತರ್ಟಿ ತಗೊಂತಿದ್ದೀನಿ, ಎರಡು ತಗೊಂತಿದ್ದೀನಿ.
ಆಯ್ತು
ಹಂಡ್ರೆಡ್ ಪ್ಲಸ್ ತರ್ಟಿ ಆಯ್ತು. ನೀವು ಬನ್ನಿ, ಫಸ್ಟ್ ಟೈಮ್ ಡಿಸ್ಕೌಂಟ್ ಕೊಡ್ತಾರೆ, ಸೆಕೆಂಡ್ ಟೈಮ್ ಟ್ಯಾಕ್ಸ್ ಹಾಕೊಂಡ್ಬಿಡಿ ಆಯ್ತಾ?
ಆಯ್ತು.
ಓಕೆ, ಇವಾಗ ತಗೊಂತಿದ್ದೀನಿ. ಇದು ವಿತ್ ಸಪೋರ್ಟ್ ಕೊಟ್ಟಿದ್ದಾರೆ, ಸಪೋರ್ಟ್ ಸಿಸ್ಟಮ್ ಮನಿ ಪ್ಲಾಂಟ್.
Money plant five hundred.
ಎಷ್ಟು ಎಷ್ಟಿದು? Five hundred ಹೇಳ್ತಿದ್ದಾರೆ. ನಿಮ್ಗೆ ಡಿಸ್ಕೌಂಟ್ ಅಲ್ಲೂ ಕೊಡ್ತಾರೆ ಸ್ವಲ್ಪ. ಇದನ್ನ ಇನ್ನೂ ಹೈಟ್ ಆದ್ರೆ ಏನ್ ಮಾಡ್ಬೇಕು ನಾವು?
ಅದು ನೆಟ್ಟದು
ಇದಕ್ಕೆ ಸಪೋರ್ಟ್ ಕೊಡ್ಬೇಕಷ್ಟೇ.
ಮತ್ತೆ ಸಪೋರ್ಟ್ ಎಲ್ಲಿಂದ ಕೊಡೋದು ನಾನು?
ಈ ಮೇಡಮ್, ಈಗ ಯಾರು ಇರ್ತಲ್ಲ,
ಇಲ್ಲಿದು ಒಂದು
ಹಾ,
ಒಂದು ಯಾರು ಹಗ್ಗ ಕಟ್ಟಿಬಿಡು, ಕಟ್ಟಿಬಿಡು, ಸೀದಾ ಹೋಗ್ಬಿಡುತ್ತೆ.
ಹಾಂ ಅದ್ರಂಗೆ ಕಟ್ಟೋದು. ಅದು ಬಂತು.
ಇದು ನಿಮ್ದು ಮನೆ ಮೇಡಮ್.
ಓಕೆ, ದಾರ ಕಟ್ಟು ಕೊಡ್ತಾರೆ.
ಮೇಡಮ್ ಇಲ್ಲಿ ಇರ್ತೀಯಲ್ಲ ಮೇಡಮ್ ನೀವು,
ಹಾ,
ಬಾಗಿಲ ಮುಂದೆ ಇಟ್ಟು ಮಳೆ ಬಡಿಬೇಕಮ್ಮ ಎತ್ತರ ಆದ್ರೆ.
ಇದಕ್ಕೆ ಅದಕ್ಕೆ ಒಂದು ಸಪೋರ್ಟ್ ದಾರ ಕಟ್ಟಿಬಿಟ್ಟು ಸೀದಾ ಇದಾಗ್ತದೆ.
ಇದು ಎತ್ತ ಇಡ್ಬೇಡಿ ನೋಡು, ಇದು ಕಮ್ಮಿ ಕೊಡ್ತಾರೆ ಆಯ್ತಾ? ನಾ ಆಮೇಲೆ ರೇಟ್ ಎಲ್ಲ ಮಾತಾಡ್ತೀವಿ.
ಆಯ್ತು
ಈಗ ಇಷ್ಟು ತಗೊಂಡಿದೀವಿ. ಜೇಡ್ ಎರಡು, ಜೇಡ್ ಒಂದು, ಮನಿ ಪ್ಲಾಂಟ್ ಮೂರು ತಗೊಂಡಿದೀವಿ. ನೆಕ್ಸ್ಟ್ ದಾಸವಾಳ ಆ ಕಡೆ ತಗೊಂಡಿದೀವಿ. ಈಗ ಇವ್ರು ನೋಡಿ ಏನ್ ಖುಷಿ ಆಗುತ್ತೆ ಅಂದ್ರೆ, ಈ ಏಜ್ ಅಲ್ಲಿ ಇದ್ರ ಬಗ್ಗೆ ತಿಳ್ಕೊಂಡು ಹೇಳ್ತಿದ್ದಾರೆ ನೋಡಿ ಅಲ್ವಾ?
ಮೇಡಮ್, ಇದು ಬಂದು ಮಹಾತ್ಮ ಅಂತಾರ ಇದನ್ನ, ಮಹಾತ್ಮ.
ಹಾ, ಇದು ಮಹಾತ್ಮ ಗಿಡ ಅಂತೆ, ಅಲ್ಲಿ ಇಟ್ಟಾರೆ ನೋಡಿ ಅಂಕಲ್. ಈ ಈ ಗಿಡ ಚೆನ್ನಾಗಿದೆ ಸ್ವಲ್ಪ
ಅದೇ ಅಲ್ಲ, ಇವು ಮೂರು ಅದಾವ ಅದು.
ಅಲ್ಲ, ಬೇರೆ ಕೊಡ್ತೀವಿ ಬಿಡು ಮೇಡಮ್, ನಿಮ್ಗೆ ಯಾವ ಬೇಕಾದ್ರೂ ಕೊಡ್ತೀವಿ ಅದರಲ್ಲಿ.
ಐದು ಅದಾವ,
ಹೈಟ್ ಬೆಳೆಯುತ್ತೆ ಅಂಕಲ್ ಇದು. ಇಷ್ಟು ಬರುತ್ತೆ.
ತ್ರೀ ಫೀಟ್
ಇದು ಮಹಾತ್ಮ ಗಿಡ.
ಮಹಾತ್ಮ ಇಂಡೋರ್ ಬೇಕು, ಅದು ಎರಡು ಕಡೆ ಎರಡು ಕಡೆ ಬರ್ತದೆ.
ಇಂಡೋರಾ ಔಟ್ಡೋರಾ ಎರಡೂ ಕಡೆ ಇಟ್ಕೋಬಹುದು, ಅರ್ಥ ಆಯ್ತಾ? ಬೇಡ, ನನ್ಗೆ ಹಂಗೆ ಕೊಟ್ರೆ ನಾನು ತಗೊಳಲ್ಲ, ಇದಾಗಲ್ಲ.
ಕಡಿಮೆ ಮಾಡಿ ಎಷ್ಟು ಎಷ್ಟು ಮೇಡಮ್? ಹೇಳ, ಟೂ ಹಂಡ್ರೆಡ್ ಕೊಡೋದು.
ಇದು ಟೂ ಹಂಡ್ರೆಡ್ ಕೊಡ್ಬೇಕು ನನಗೆ. ಇಲ್ಲಿ ನಮ್ಮೂರಲ್ಲಿ ಫ್ರೀ. ಹಾಂ, two hundred, okay, two hundred. ನೋಡಿ, ಎಲ್ಲ ಫ್ಲೆಕ್ಸಿಬಲ್ ಇದಾರೆ ಪ್ರೈಸಲ್ಲಿ, ಬಂದು ತಗೋಬೋದು ಆರಾಮ್ಸೆ. ಅದೆಲ್ಲ ಎಂತ ಅಂತ ಆರ್ಕೆ palm, ಅರ್ಕ palm, ಅರ್ಕೆ palm ಅಂತ ಹೇಳ್ತಾರಂತೆ.
ಹಾಂ, R K palm palm R K palm.
ಅಂದ್ರೆ ಅರೇಕಾ ಪ್ಲಾನೆಟ್ ನಮ್ಮೂರಲ್ಲಿ ಹಿಂಗೆ ಇರ್ತಾವಪ್ಪ, ಅದಕ್ಕೆ ಕೇಳಿ. ಅರೇಕಾ ಪಾಮ್ ಸೋಪ್ ಇದು. ಇದು ಎರಡು ಕೊಡಿ, ಇದೇ ಹೈಟ್. ಇದು ಪ್ರೈಸ್ ಎಷ್ಟು?
ಹಾಂ, ಒಂದು ನಿಮಿಷ.
ಪ್ರೈಸ್
ಇದು ಮೇಡಮ್ ನಾವು ಮಾರೋದು
ಇವ್ರನ್ನ ಫೋಕಸ್ ಮಾಡಿ, ಜೂಮ್ ಮಾಡಿ.
ಒನ್ ಫಿಫ್ಟಿ ಮಾಡ್ತೀವಿ ಮೇಡಮ್, ನಿಮ್ಗೆ ಸ್ವಲ್ಪ ಕಡಿಮೆ ಕೊಡ್ತೀವಿ.
ಒನ್ ಫಿಫ್ಟಿ, ಓಕೆ, ನಮ್ಗೆ ಹಂಡ್ರೆಡ್ ಕೊಡ್ತಾರೆ.
ಐವತ್ತೈದು ಸಾವಿರ
ಡಬ್ಬ ತಗೋಬೇಕು, ಎಲ್ಲ ಡಿಸ್ಕೌಂಟ್ ಕೊಡಿ ಆಯ್ತಾ?
ಆಯ್ತು ಮೇಡಮ್.
ಇವರು ಡಿಸ್ಕೌಂಟ್ ಕೊಡ್ತಾರೆ. ಇವ್ರ ಹೆಸರು ಹೇಳಿ, ನಿಮ್ಮ ಹೆಸರು?
ರಾಮಾಂಜನ ಅಂತಾರೆ ಮೇಡಮ್, ರಾಮಾಂಜನೇಯ.
ರಾಮನ್ ರಾಮಾಂಜನೇಯ. ಇದು ಬಂದು ಬಾಲಾಜಿ ನರ್ಸಿಂಗು, ನರ್ಸಿಂಗ್ ಗಾರ್ಡನಿಂಗು.
ಹೌದು.
ಯಾವ ಇದು ಲೇಔಟ್? ಅಟಲ್ ಬಿಹಾರಿ ವಾಜಪೇಯಿ ಹತ್ರ ಬರುತ್ತೆ, ಓಕೆನಾ? ನೋಡಿ, ಇವ್ರು ಎಷ್ಟು ಏಜ್ ಆದ್ರೂ ಎಷ್ಟು ಎನರ್ಜಿಯಾಗಿ ಇದು ಮಾಡ್ತಾರಂದ್ರೆ.
ಸೆವೆಂಟಿ ಟೂ ಇಯರ್ಸ್ ನನಗೆ, seventy two years.
Seventy two years camera zoom it. Okay, two ಗಿಡ ತಗೊಂತಿದ್ದೀನಿ ಇದನ್ನ, ಎರಡು ಗಿಡ ತಗೊಂತೀನಿ. ಇದು ಚೆನ್ನಾಗಿಲ್ಲ ಅಂಕಲ್, ಪೂರ ಕೆಕ್ಕರು ಆಗತ್ತೆ ಅಂತಾರಲ್ಲ ಆ ಗಿಡ. ಇವ್ರಿಗೆ ಏನ್ ಹೆಸರು ಅಂತ ಗೊತ್ತಿಲ್ಲ ನೋಡಿ, ತಾತಂಗ್ ಗೊತ್ತಿಲ್ಲ. ತಾತ ನೀವು
ಏನ್ ಗಿಡ ಅದು?
ಪ್ಲೇಟ್
show plant uncle, show ಪ್ಲಾಂಟಿಗೆ ಒಂದು ಹೆಸರು ಹೇಳ್ಬೇಕು ನೀವು.
ಅಲ್ಲ, ಶೋ ಪ್ಲಾಂಟ್ ಗೊತ್ತೇ, ಹೆಸರು ಹೇಳ್ಬೇಕು.
ಹೆಸರು ಹೇಳ್ಬೇಕಾದ್ರೆ ನಮಗೆ
ಕೆಸ್ಕೂರು ಅಂತ ನಮ್ಮೂರ್ ಕಡೆ ಆಯ್ತಾ? ಇವ್ರಿಗೆ ಗೊತ್ತಿಲ್ಲ, ನಾನೇ ಬರೀತೀನಿ ಅಂತ. ಇಲ್ಲಿ ನೋಡಿ, ಎಲ್ಲ ಫ್ರೀಡಮ್ ಕೊಟ್ಟಿದ್ದಾರೆ ಬಾಲಾಜಿ ಅವರು. ಎಲ್ಲಾದ್ರೂ ಸಿಗುತ್ತಾ? ಸುಮ್ಮನೆ ಇದೇನಕ್ಕೆ ಹಾಕ್ತಿದ್ದೆ?
ನೋಡಿ, ಒಂದು ಕೂಡ
ಇವಾಗ ಇವಾಗ ಹಾಯ್ ಕ್ಯಾಮರಾ. ಇವಾಗ ನೋಡಿ, ಬಿಲ್ಲಿಂಗು ನಮ್ಗೆ ಕೊಟ್ಬಿಡ್ತಾರೆ. ನಮ್ಗೆ ಎಷ್ಟು ಬೇಕಾದ್ರೆ ಎಷ್ಟು ಪ್ರೈಸ್ ಹಾಕಿದ್ರೆ ಆಯ್ತು. ಎಷ್ಟಿದು? ಹಂಡ್ರೆಡ್.
ಅಯ್ಯಪ್ಪ.
ಸುಮ್ಮನೆ ಇಲ್ಲಿ ನೋಡಿ, ಇದು ತ್ರೀ ಫಿಫ್ಟಿ.
ಬರಲ್ಲ, ಬರಲ್ಲ.
ಇದು ಶೋ ಪ್ಲಾಂಟು ಹಂಡ್ರೆಡ್.
ಆ ಪೇಂಟ್ ಸೆಪ್ಸದ ಬೇರೆ.
ಕ್ರೋಟನ್ಸ್, ಕ್ರೋಟನ್ಸ್.
ಲೋಟಸ್
ಅದು ಕ್ರೋಟನ್ಸ್ ಅಂತ.
ಲೋಟಸ್ ಅಂತ. ಹೇಗೆ ನೀರ್ ಹೆಂಗ್ ಸರ್ ಇದು?
ಟೂ ಡೇಸ್ ಒಂದ್ಸಲ, ಟೂ ಡೇಸ್ ಒಂದ್ಸಲ ವಾಟರ್ ಹಾಕಿ.
ಮೇಂಟೆನೆನ್ಸ್ ಹೆಂಗೆ? ಅಷ್ಟೇ. ಮೇಂಟೆನೆನ್ಸ್ ಜಾಸ್ತಿ ಏನು ಮಾಡ್ಬೇಕಂತಿಲ್ಲ. ಮೇಂಟೆನೆನ್ಸ್ ಏನು ಕಮ್ಮಿ. ಎಷ್ಟು?
ಅದು ಹಂಡ್ರೆಡ್.
ಹಂಡ್ರೆಡ್ ಕೊಡಲ್ಲ ನಾನು, ಫಿಫ್ಟಿ.
ಆಯ್ತಲ್ಲ.
ಓಕೆ,
ಅದು ಪಾಟ್ಸ್ ಅಲ್ಲ ಅದಕ್ಕೆ.
ಪಾಟ್ ಚೇಂಜ್ ಮಾಡ್ತೀನಿ ಎಲ್ಲದಕ್ಕೂ. ಇದು ಇದೇನಾಗುತ್ತೆ ಗಿಡ?
ಇದೆಲ್ಲ ಫ್ಲವರ್ ಬರ್ತದೆ.
ಎಸ್, ಏನ್ ಫ್ಲವರ್? ಎಷ್ಟದು? ಹಂಡ್ರೆಡ್.
ಹಂಡ್ರೆಡ್.
ಕಮ್ಮಿ, ಏಯ್ಟಿ. ಎಂತ ಸರ್?
ಹಂಡ್ರೆಡ್.
ಏಯ್ಟಿ.
ಏಯ್ಟಿ ಇಲ್ಲ, ಇಲ್ಲ, ಏಯ್ಟಿ ಇಲ್ಲ, ಜಾಸ್ತಿ ಇದು ಮನೆ.
ಇದು ಈ ತೆಗೀರಿ, ಇದು ಮಾಡಿ. ಈ ಮನಿ ಪ್ಲಾಂಟ್ ಹ್ಯಾಂಗ್ ಹಾಕೋಕ್ ಪ್ಲೇಸ್ ಇಲ್ಲ.
ಬಾಯ್ಲರ್ ಇರ್ತವೆ.
ಇದು ಎಷ್ಟು ಕೊಡ್ತಾರೆ? Eighty rupees.
ಪರವಾಗಿಲ್ಲ, ಪರವಾಗಿಲ್ಲ. ಈ ಸಲುವಾಗಿ ಪಾಪ.
ಇವೆರಡು ತಗೊಡ್ತಿದೀವಿ. ಎಷ್ಟು? ಐಗೆ ಬಂದು ಲಡ್ಡು. ಇತ್ತೀಚಿನ ದಿನಗಳಲ್ಲಿ ಕೊರೋನಾ ವ್ಯಾಕ್ಸಿನ್ ಅಲ್ಲ ಆಯ್ತು, ಪ್ರೈಸ್ಗಳ ಬೆಲೆ.
ಹಾಂ.
ಅದಕ್ಕೆ ಎಷ್ಟು? Hundred hundred two hundred. ಇಲ್ಲ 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 ಇಲ್ಲ, ಟೂ ಹಂಡ್ರೆಡ್ ಇಲ್ಲ.
ಒನ್ ಒನ್ ಫಿಫ್ಟಿ ಹಾಕಿ, ಒನ್ ಫಿಫ್ಟಿ.
Okay, next Balaji nursing garden, Ballari ಗೊತ್ತು.
Ballari.
ಬಳ್ಳಾರಿಲಿ ಯಾವ ಏರಿಯಾ?
Moka road.
Moka road. Okay, ಈ ಪ್ಲಾಂಟ್ ಇವರು ಸೆವೆಂಟಿ ಹೇಳಿದ್ದಾರೆ, ಬಟ್ ಇವರು ಆಫರ್ ಅಲ್ಲಿ ಕೊಡ್ತಾರೆ fifty rupees. Okay, background cut ಮಾಡಿ. ಬ್ಯಾಕ್ ಗ್ರೌಂಡ್ ಅಲ್ಲಿ ಬೇರೆ ರೇಟ್ ತಕೊಂತೀವಿ.
ಜೊತೆ ಏನಲ್ಲ ಗನ್ನೆಲ್ಲ ಬರ್ತದೆ.
ಓಕೆ, ಇಲ್ಲಿ ಸೆವೆನ್ ಸೆವೆನ್ ಪಾಟ್ ಇದೆ ದೊಡ್ಡದು. ತೋರಿಸಿ ಒಂಚೂರು ಹೈಟಲ್ಲಿ ತೋರಿಸಿ.
ಹಾಂ. ಏಳು.
ಈ ಪಾಟ್ ಬಂದ್ಬಿಟ್ಟು ಒನ್ ಫಿಫ್ಟಿ ಸೆಲ್ಲಿಂಗ್ ಪ್ರೈಸ್. ಇವರು ಬಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಪ್ರೈಸ್ ಫ್ಲೆಕ್ಸಿಬಿಲಿಟಿ ಮಾಡ್ತಾರೆ. One thirty rupees ನಮ್ಗೆ. Cut cut cut. One twenty actually.
ಎರಡು.
ಯಾರು ಇದಕ್ಕೆ ಏಟ್ ಫೋರ್ಟಿ ಆಯ್ತು ಈಗ.
Three hundred hundred each.
ಒಂದು, ಎರಡು, ಮೂರು ಪೀಸ್ ಅಲ್ಲ ನೀವು.
Each hundred.
ತಾತ, ಈ ತಾತ ಎಷ್ಟು ತಾತ ಎಲ್ಲ ಮಾಡ್ತಿದಾರೆ ಅಂದ್ರೆ ಎಷ್ಟು ಗ್ರೇಟ್.
Hundred.
ಈಗಿನ ಕಾಲದಲ್ಲಿ ಯಂಗ್ ಸ್ಟೂಡೆಂಟ್ ಇದು ಮಾಡ್ತಾರೆ. ಮೀಡಿಯಂ ಪಾಟ್ ತ್ರೀ. ನೀವು ಊಟ ಒಂದ್ ನಿಮಿಷ.
ಮಾಡಿಲ್ಲ ನಾವು ಕೂಡ. ನೀವು ಬಂದಾಗ ಊಟ ಇಲ್ಲೇ ಇರಪ್ಪ, ರೊಕ್ಕ ಕೊಡ್ತಾರೆ, ಊಟ ಮಾಡಬಾರ ನಾವು.
ಅವೆಲ್ಲ ಚೆಕ್ ಮಾಡ್ಕೊಂತಾರೆ.
ಹ್ಮ್ ಲಾಸ್ಟ್ ಒನ್ ಟೈಮ್ ಗಿಡ ಎಷ್ಟಿದೆ ಚೆಕ್ ಮಾಡ್ಕೊಳ್ಳೋದು.
ಇಲ್ಲ. ಹಾಂ, ರೈಟ್.
ಇದೊಂದು ಹೋಲ್ ಪ್ರೋಸೆಸ್ ಆಗಿತ್ತು ನಂದು. ಒಂದು ನರ್ಸರಿಗೆ ಬಂದುಬಿಟ್ಟು ಪ್ಲ್ಯಾಂಟ್ಸ್ನೆಲ್ಲ ಬೈ ಮಾಡಿದ್ದು. ಹೆಚ್ಚು ಕಮ್ಮಿ ನಾನು ಒಂದು ಹತ್ತುವರೆ ಲೆವೆನ್ ಓ ಕ್ಲಾಕ್ ಬಂದಿದ್ದೆ. ಅಲ್ಲಿ ಮುಗಿಸ್ಬೇಕಂದ್ರೆ ಒಂದು ಟೂ ಓ ಕ್ಲಾಕ್ ಆಗಿತ್ತು ಎಲ್ಲ ಫಿನಿಶಿಂಗ್ ಮಾಡಬೇಕಂದ್ರೆ. ತುಂಬ ಚೆನ್ನಾಗಿತ್ತು. ಇದು ಬಂದುಬಿಟ್ಟು ಬಾಲಾಜಿ ನರ್ಸಿಂಗ್ ಗಾರ್ಡನ್ ಅಂತ ಹೇಳಿ. ನಾನು ಆ್ಯಕ್ಚುಲಿ ಇನ್ಫ್ಯಾಂಟ್ರಿ ರೋಡು ನಮ್ಮ ಮನೆಯಿಂದ ತುಂಬ ದೂರ ಆಗುತ್ತೆ, ಅಲ್ಲಿ ಹೋಗ್ತಿದ್ದೆ ಜನರಲಿ ಮುಂಚೆ ಆಗಿದ್ದರೆ.
ಈಗಂದರೆ ನಮ್ಮ ಮನೆಯಿಂದನೇ ಒಂದು ಕಿಲೋಮೀಟ್ರದಲ್ಲಿ ಮೂಕಾ ರೋಡು, ಬಳ್ಳಾರಿಯಲ್ಲಿ ನಿಮಗೆ ಮೂಕಾ ರೋಡ್ ಮತ್ತು ಅಟಲ್ ಬಿಹಾರಿ ಲೇಔಟ್ ಹತ್ರ ಬರುತ್ತೆ. ಇಲ್ಲಿ ಇಲ್ಲಿನ ವಿಶ್- ವಿಶೇಷತೆ ನಾನು ನೋಡಿರೋದು, ಇಲ್ಲೆಲ್ಲ ತಾತಾಸೆ ಕೆಲಸ ಮಾಡ್ತಾರೆ. ಅವ್ರಿಗೆ ಫ್ಯಾಮ್ಲಿಯಲ್ಲಿ ಅವರ ಅವ್ರ ಕಾಲಲ್ಲಿ ಅವ್ರು ನಿಂತ್ಕೋಬೇಕಂತ ಹೇಳಿ ಅವ್- ಇ- ಇಲ್ಲಿ ಓನರ್ಸ್ ಬಂದುಬಿಟ್ಟು ಇವ್ರನ್ನೇ ಹೈಯರ್ ಮಾಡಿದ್ದಾರೆ. ಏನಕ್ಕಂದ್ರೆ ಅವ್ರಿಗೆ ಏಜ್ಡ್ ಪರ್ಸನ್ನು ಅವ್ರನ್ನೆಲ್ಲ ತುಂಬ ಖುಷಿ ಅಂತೆ, ಅವ್ರಿಗೆ ಒಳ್ಳೆ ಸ್ಯಾಲ್ರಿ ಕೊಟ್ಟು ಅವ್ರನ್ನ ಹಾಕ್ಕೊಂಡಿದ್ದಾರೆ. ನೋಡಿ, ಈಗಿನ ಟೈಮಲ್ಲಿ ಏನಂತ ಹೇಳಿದ್ರೆ ಬೇರೆ ಒಂದು ಏಜ್ಡ್ ಅವ್ರು ಏನು ಕೆಲಸ ಮಾಡ್ತಾರೆ ಅಂತ ಬಿಡ್ತಾರೆ. ಬಟ್ ಅಲ್ಲಿ ಹೋದಾಗ ಈ ತಾತಾಸ್ಗಳು ತುಂಬಾ ಒಂಥರ ಸಪೋರ್ಟಿವ್ ಆಗಿ ಎಲ್ಲ ಪ್ಲ್ಯಾಂಟ್ಸ್ ಬಗ್ಗೆ, ಈವನ್ ಅವರು ಫಿಸಿಕಲ್ ಎಷ್ಟು ಸ್ಟ್ರಾಂಗ್ ಇಲ್ಲ ಅಂದ್ರೂ ಅವರು ಕನ್ವೆ ಮಾಡೋ ರೀತಿ ಎಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಈವನ್ ಮಡ್ನಿಂಗು ಮತ್ತು ಆ ಪ್ಲ್ಯಾಂಟಿಂಗೆಲ್ಲ ಅವರು ಪಾಟಿಗೆಲ್ಲ ಅವರೇ ಮಾಡ್ತಾರೆ, ಎಲ್ಲ ಫಿನಿಶಿಂಗ್ ಎಲ್ಲರೂ ಏಜ್ಡ್ ಪರ್ಸನ್. ಆ್ಯಂಡ್ ಅದು ನೋಡಿ ಖುಷಿ ಆಯಿತು. ಈ ರೀತಿಯಾಗಿ ಆ, ಈ ಥರ ಏಜ್ಡ್ ಪರ್ಸನು ಆಫ್ಟರ್ ಒಂದು ರಿಟೈರ್ಡ್ ಆದಮೇಲೂ ಕೆಲಸ ಮಾಡಿಕೊಂಡು, ಫ್ಯಾ ಕೆಲವರು ಮನೇಲಿ ಒಂದೊಂದು ಪ್ರಾಬ್ಲಮ್ ಇತ್ತು, ಅವ್ರ ಪ್ರಾಬ್ಲಮ್ಸ್ ಎಲ್ಲ ಕೇಳ್ಕೊಂಡು ನಾನು ಹಾಗೆ ಫಿನಿಶಿಂಗ್ ಮಾಡಿಕೊಂಡು Planting ಮಾಡಿಕೊಂಡು ಇದೆಲ್ಲ ಫಿನಿಶಿಂಗ್ ಆಗಬೇಕಂದ್ರೆ ಒಂದು ಅವ್ರು ಫಿನಿಶಿಂಗ್ ಎಲ್ಲ ಮಾಡಿದ್ರು. ನಾನು ಮತ್ತೆ ವಾಪಸ್ ಬಂದುಬಿಟ್ಟು ಆಟೋದಲ್ಲಿ ತಗೊಂಡು ಬಂದುಬಿಟ್ರು ಅವ್ರು ನಮ್ಮ ಮನೆಗೆ. ತುಂಬ ಚೆನ್ನಾಗಿತ್ತು ಓವರಾಲ್ ಎಕ್ಸ್ಪೀರಿಯನ್ಸ್. ಆ್ಯಕ್ಚುಲಿ ನಾನು ಈ ಈ ಒಂದು ನರ್ಸರಿಗೆ ಹೋಗ್ಲಿಕ್ಕೆ ರೀಸನ್ ನಮ್ಮ ಫ್ರೆಂಡ್ ಅವರೇ ಹೇಳಿದ್ದು. ಫ್ರೆಂಡ್ ಅವ್ರ ಮಾಮ್ ಇಲ್ಲೇ ಬಂದು ತಗೊತಾರೆ ಅಂತ. ಅವರಿಂದ ನನಗೆ ಇದು ಈ ನರ್ಸರಿ ಬಗ್ಗೆ ಐಡಿಯಾ ಸಿಕ್ತು. But nice experience whole the ಒಂದು ಡೇ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಹೋಯಿತು. ಆ್ಯಂಡ್ it was ಖುಷಿ ಆಯಿತು ಫಸ್ಟ್ ಆಫ್ ಆಲ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಇವೆಲ್ಲ ಮಾಡ್ತಿದ್ದಾರೆ. ಆಮೇಲೆ ಅದಕ್ಕೆ ಸ್ವಲ್ಪ ಫರ್ಟಿಲೈಸರ್ ತೊಗೊಂಡಿದ್ವಿ, ಮಿಕ್ಸ್ ಮಾಡಿಬಿಟ್ಟು ಈ ಪ್ಲ್ಯಾಂಟ್ಸಿಗೆಲ್ಲ ಇದಕ್ಕೆಲ್ಲ ಹಾಕಿ ಬಡ್ನಿಂಗ್ ಮಾಡಿಬಿಟ್ಟು ಅವರು Planting ಚೆನ್ನಾಗಿ ಮಾಡಿ ಮಾಡಿದ್ರು. ಅದು ಮನೆಗೆ ಇವರು ಡೆಲಿವರಿ ಕೊಡಬೇಕಂದ್ರೆ ಒಂದು ಸಾಯಂಕಾಲ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಗಾಡಿಯಲ್ಲಿ ತೊಗೊಂಬಂದು ಕೊಟ್ಟಿದ್ದರು. ತುಂಬ ಚೆನ್ನಾಗಿದೆ. ಈ ಬಾಲಾಜಿ ನರ್ಸರಿಗೆ ಹೋಗಿ ತೊಗೊಳ್ಬೋದು. ಪ್ರ ರೇಟು ಒಂದು ಸ್ವಲ್ಪ ಫ್ಲೆಕ್ಸಿಬಲ್ ಆಗಿ ಕೊಡ್ತಾರೆ. ಇನ್ನೊಂದು ಮೇನ್ ಅವ್ರ ಓನರ್ ಬಂದುಬಿಟ್ಟು ತುಂಬ ಸಪೋರ್ಟಿವ್ ಆಗಿ ಒಂದು ಹ್ಯುಮ್ಯಾನಿಟಿ ಇರುವವರು. ಏನಕ್ಕಂದ್ರೆ ಅವ್ರು ಇರಲಿಲ್ಲ ಓನರ್, ನಾವು ಹೋದಾಗ ಇವರೇ ಅಟೆಂಡ್ ಮಾಡಿರೋದು. ಇವರೆಲ್ಲ ಅಲ್ಲಿ ಕೆಲಸ ಮಾಡ್ತಾರೆ. ಅವರೇ ಹೇಳ್ತಿದ್ರು, ಓನರ್ ತುಂಬ ಒಳ್ಳೆಯವರು, ನಮ್ಮ ಫ್ಯಾಮ್ಲಿಯಲ್ಲಿ ನಮ್ಮನ್ನು ನೋಡ್ಕೊಳ್ಳೋರು ಇಲ್ಲ ಅಂದರೂ ನಮಗೆ ಒಳ್ಳೆ ರೀತಿ ಸ್ಯಾಲ್ರಿ ಕೊಟ್ಟು ಹಾಕ್ಕೊಂಡಿದ್ದಾರೆ. ಎಷ್ಟು ಟ್ರಸ್ಟಿಂದ ಇಲ್ಲಿ ಒಂದು ಬಿಸ್ನೆಸ್ ಆಗ್ತಿದೆ ಅಂತಲೇ ಹೇಳ್ಬೋದು. ಫೈನಲಿ ಎಲ್ಲ ತೊಗೊಂಡು ನಮ್ಮ ಅಪಾರ್ಟ್ಮೆಂಟಿಗೆ ಬರಬೇಕಂದ್ರೆ ಒಂದು ನಾನು ಹೇಳ್ದಂಗೆ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಎಲ್ಲ ಹಾಗೆ ನೋಡಿ ಆಟೋಗೆ ಹಾಕ್ಕೊಂಡು ಬರ್ತಿದ್ದಾರೆ. ಇವಾಗ ನಮ್ಮ ಮನೆಗೆ ಬಂತು. ಅಲ್ಲಿ ಕೆಳಗಡೆ ಎಲ್ಲ ಫಸ್ಟ್ ಇಟ್ಟಿದ್ದರು. ಅದಾದಮೇಲೆ ಲಿಫ್ಟಲ್ಲಿ ತೊಗೊಂಡು ನಮ್ಮದೇನು ಪಾಪ ಮನೆ ಹತ್ರ ಏನು ಮನೆ ಗೇಟ್ ಹತ್ರನೇ ಹೋಗುತ್ತೆ ಈ ಲಿಫ್ಟು, ಪ್ರಾಬ್ಲಮೇ ಇಲ್ಲ, ಏನು ಡಿಸ್ಟೆನ್ಸ್ ಇಲ್ಲ. ಆವಾಗ ನಾನು ಸ್ಟೆಪ್ಸಲ್ಲಿ ಹೋಗಿ ಮತ್ತೆ ಇಲ್ಲಿ ಮೇಲ್ಗಡೆ ಓಪನಿಂಗ್ ಮಾಡಿಕೊಂಡು ಈ ಕಡೆ ತಂದು ನಮ್ಮದು ಸೆಕೆಂಡ್ ಫ್ಲೋರ್ ಇರೋದು, ಸೊ that ಅಲ್ಲಿ ಬಂದುಬಿಟ್ಟು ಲ್ಯಾಂಡಿಂಗ್ ಮಾಡಿಸ್ತೀವಿ.
ಹ್ಮ್ ಇಲ್ಲಿ ಇಡ್ಬೇಕು ನಾವು ಫಸ್ಟ್ ಎತ್ತಿಟ್ಕೋ.
ಇದ್ರ ಮುಂದಿನ ವೀಡಿಯೋನ ನಾನು ನೆಕ್ಸ್ಟ್ ಹೇಗೆ ನಮ್ಮ ಮನೆಯಲ್ಲಿ ಸೆಟಪ್ ಮಾಡಿಕೊಂಡೆ ಅನ್ನೋದನ್ನ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you all.